ನಮಸ್ಕಾರ ರೀ. ಅಲ್ಲಿ ಕೂತ್ಕೊಂಡಿರೋ ನಿಮ್ಗೆಲ್ರಿಗೂ ನಮಸ್ಕಾರ. ಇಲ್ಲಿ ಮುಂದೆ ಕೂತ್ಕೊಂಡಿರೋ ನಿಮಗೂ ನಮಸ್ಕಾರ. ಇವತ್ತು ನನ್ನ ಈ ಕಾರ್ಯಕ್ರಮಕ್ಕೆ ಕರೆಸಿದ್ದೀರಾ, ನಿಮ್ಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಮಾತುಗಳನ್ನ ಆರಂಭಿಸೋಣ. ನನ್ನ ಕರೆಸಿರೋದೇ ನೀವು ನಗೋದಕ್ಕೆ ಅಂತ ನನಗೆ ಗೊತ್ತು. ನಗಿಸೋದ್ರ ಜೊತೆಗೆ ಕೆಲವು ನಿಜ ಘಟನೆಗಳನ್ನ ಹೇಳ್ತಾ ಹೋಗ್ತೀನಿ. ಅದನ್ನ ಇವಾಗ ಸೀರಿಯಸ್ ಆಗಿ ತಗೋಬೇಡಿ, ನಗುವಾಗ ನಗಿ, ಕೊನೆಗೆ ನಿಜವಾಗ್ಲೂ ಸೀರಿಯಸ್ ಆಗಿ ತಗೊಳ್ಳಿ. ಯಾಕಂದ್ರೆ ಇದರಿಂದ ಬದಲಾವಣೆ ಆಗೋದನ್ನ ನಾನು ಬಯಸ್ತೀನಿ, ಬದಲಾವಣೆ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಮಾತುಗಳನ್ನ ಆರಂಭಿಸೋಣ. ನಮಸ್ತೆ ಕ್ಯಾಮರಾಮನ್, ನಗಿ. ನಿಮ್ಗೆಲ್ರಿಗೂ ಒಂದು ಅನುಭವ ಆಗಿರ್ತೈತಿ, ಹಂಗೆ ನನಗೂ ಆಗೈತಿ. ಹಾಸ್ಪಿಟಲ್ಗೆ ಹೋಗಿರೇನು? ಪ್ರೈವೇಟ್ ಆಗಿರ್ಲಿ ಗೌರ್ಮೆಂಟ್ ಆಗಿರ್ಲಿ ಆಸ್ಪತ್ರೆಗೆ ಹೋಗಿರೇನು? ಹೋಗಿರೇ? ಹೋಗಿರ್ತೀರಿ. ಅಲ್ಲಿ ಏನೇನಾಗ್ತದೆ ಅಂತ ಗೊತ್ತೈತಲ್ಲ? ಅದು ಹೆಂಗಂದ್ರ, ಆಸ್ಪತ್ರೆ ಅನ್ನೋದನ್ನ ನೀವು ದೇವಸ್ಥಾನ ಅನ್ಕೊಂಡು, ಡಾಕ್ಟರ್ನ ದೇವ್ರ ಅನ್ಕೊಂಡು ಹೋಗಿರ್ತೀರಿ. ಹಂಗ ನಾನು ಹೋಗಿನಿ. ಅದೊಂದು ಗಾದೆ ಮಾತೈತಿ ನೋಡ್ರಿ, ದೇವ್ರ ವರ ಕೊಟ್ರು ಪೂಜಾರಿ ವರ ಕೊಡಂಗಿಲ್ಲ ಅಂತಾರಲ್ಲ, ಎಷ್ಟು ಸತ್ಯ ಅಲ್ಲ ಅದು ಮಾತು. ಅದು ಏನಾರ ಆ ಮಾತು ನಿಜ ಅನ್ಸ್ಬೇಕಂದ್ರೆ ನಮ್ಗೆ ಆಸ್ಪತ್ರೆಗೆ ಹೋದಾಗ ಒಂದ್ ಸೆಕೆಂಡ್ ನಮ್ಗೆ ಗೊತ್ತಾಗ್ಬಿಡ್ತೈತಿ ನೋಡ್ರಿ, ಅದು ತೆಲಿಗೆ ಬರ್ತೈತಿ. ಹೌದ್ ನೋಡಪ್ಪ, ಯಾರೋ ಹೇಳಿದ್ರಲ್ಲ ಈ ಮಾತು ನಿಜ ಅನ್ಸ್ತೈತಿ ನೋಡು ಅಂತ, ಅಲ್ಲಿ ಯಾಕೆ ಅನ್ಸ್ತೈತಪ್ಪ ಅಂದ್ರ ನೋಡ್ಕೊಂಬರ್ರಿ.
ನಮಸ್ತೆ, ಬನ್ನಿ. ಅಶೋಕ ಕಡೆಯವರಾ? ಓಕೆ, ತಲೆ ಕೆಡಿಸ್ಕೋಬೇಡಿ, ಏನೂ ಆಗಲ್ಲ. Oh no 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 no, you don't worry about that. It's a small surgery, ಏನೋ ಚಿಕ್ಕದಾಗಿ ಒಂದು ಸರ್ಜರಿ ಮಾಡಬೇಕಾಗುತ್ತೆ ಅಷ್ಟೇ. ಏ ಅಳಬೇಡಿ. ಏ ಅದು ನೋಟ್ ಮಾಡ್ಕೋಪ, ಅದು ಸ್ಕೀಮ್ ಬಗ್ಗೆ ಅವರಿಗೆ ತಿಳಿಸು. ಅದೇ ಹಾಂ, ಸ್ವಲ್ಪ ಅನುಕೂಲ ಮಾಡಿಕೊಡು ಅವರಿಗೆ, ಆಯಿತಾ? ನಾನು ಹೇಳಿದ್ದೀನಿ ಸರ್, ನೀವೇನು ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಹಾಂ, ದೇವರಿದ್ದಾರೆ.
ತಂದೆ ನೀವ, ತಾಯಂದ್ರು ನೀವ.
ನಮಸ್ಕಾರ. ಅವ್ರು ಹೋದ್ರಾ? ಹೌದಾ? ಅಶೋಕ್ ತಂದೆ ಶಂಕರಪ್ಪ ಕಡೆಯವ್ರು ಬನ್ನಿ. ಯಾರು? ನಮಸ್ಕಾರ. ನೀವಾ? ಬನ್ನಿ, ನಮಸ್ಕಾರ, ಬನ್ನಿ. ಕೊಡಿ ಫೈಲ್ ಕೊಡಿ.
ಏನ್ರಿ ಇದು ತುಂಬ ಸೀರಿಯಸ್ ಆಗಿದೆ? ನೀವೇನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ನಾವಿದ್ದೀವಿ ಆಯಿತಾ? ಡಾಕ್ಟ್ರ್ ಏನಂದರು? ಓ, ಏನಿಲ್ಲ ಅಂತ ಹೇಳಿದ್ರಾ? ಅವ್ರು ಯಾವುದೋ ಟೆನ್ಷನಲ್ಲಿ ಹೇಳಿರ್ಬೇಕು, ನೀವು ತಲೆ ಕೆಡಿಸ್ಕೋಬೇಡಿ. ನಾವು ಹೇಳ್ತಾ ಇದ್ದೀವಿ ಕೇಳಿ, ಸ್ವಲ್ಪ ಸೀರಿಯಸ್ ಇದೆ, ಆರಾಮಾಗ್ತದೆ. ಹಾಂ ಹ್ಞೂ ಆಯ್ತಾಯ್ತು, ಕರ್ಕೊಂಡೋಗಿದ್ದಾರೆ ನಿಮ್ಮ ಮಗನ.
ಅದ ರೀ ಅಶೋಕನ್ ಕರ್ಕೊಂಡು ಹೋಗ್ಯಾರಲ್ರಿ ಅವ್ರ ಅಪ್ಪ ರೀ. ನಾವು ಇಲ್ರಿ, ಇದು ಒಂದ್ಸಲ ರೀ ನೋಡ್ಕೊಂಡು ಹೋಕ್ಕೀವ್ರಿ. ನಾವಿದ ಫಸ್ಟ್ನೇ ಸರಿ ರೀ ಬಂದಿದ್ದು ನಾವು ಆಸ್ಪತ್ರೆಗೆ.
ಆಪ್ರೇಷನ್ಗೆ ಕರ್ಕೊಂಡೋಗಿದ್ದಾರೆ ಒಳಗಡೆ, ಆಸ್ಪತ್ರೆ ಒಳಗಡೆ ಆಪ್ರೇಷನ್ ನಡೀತಾ ಇದೆ. ನೀವು ಅಳೋದ ಪಳೋದೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ ಅಕ್ಕ. ನೀವಾದ್ರೆ ಹೇಳಿ ಅಕ್ಕ ಅವ್ರಿಗೆ. ರೀ ರೀ ಸ್ವಲ್ಪ ಸೈಲೆಂಟಾಗಿ ಇರ್ರಿ ರೀ. ಎಷ್ಟು ಸರಿ ನಿಮ್ಗೆ ಹೇಳೋದು? ಮನುಷ್ಯ ಏನ್ರಿ ರೀ ನೀವು ರೀ, ಅರ್ಥ ಮಾಡ್ಕೊಡ್ರಿ. ಅಪ್ಪ, ನೀನು ಅಳೋದು ಪಳೋದೆಲ್ಲ ಮಾಡೋದಕ್ಕೆ ಹೋಗ್ಬೇಡ.
ಎಷ್ಟರ ಖರ್ಚಾಗಲ್ರಿ ತಗೊಂಬರ್ತೀವಿ ರೀ. ನೋಡ್ರಿ,
ದಿನ ನಿಮ್ಮಂಥವ್ರು ನೂರು ಜನ ಬರ್ತಾರೆ ಇಲ್ಲಿ. ನಡೀರಿ, ಹೊರಗಡೆ ಅಳ್ಕೋರಿ.
ಇಲ್ರಿ, ಹೊರಗೆ ಹೊರಗೆ ಹೋಗಿ ಹಂಗೆ ಅನ್ಬೇಡ ಅಪ್ಪ, ನಮ್ಮ ಮಗನ ವಯಸ್ಸಿರ್ತಾವ ನಿಂಗೆ, ಕಷ್ಟ ಬಂದಂಗೆ ಆಗತ್ತೆ ಮಕ್ಕಳು ಆಸ್ಪತ್ರೆಗಿದ್ದು. ಇಲ್ಲ.
ಅಳೋದ್ರಿದ್ರೆ ಒಳಗಡೆ ಹೊರಗಡೆ ಹೋಗಿ ಹೇಳ್ರಿ, ಇಲ್ಲಿ ಅಳೋದಕ್ಕೆ ಹೋಗ್ಬೇಡ್ರಿ. ಡಾಕ್ಟರ್ ಆಮೇಲೆ ನಮ್ಮನ್ನು ಬೈತಾರೆ. ನಡ್ರಿ ನಡ್ರಿ.
ಇಲ್ಲ.
ನೋಡಿದ್ರಲ್ಲ ನೋಡಿದ್ರಲ್ಲ ವಿಡಿಯೋ? ಹಂಗ ಡಾಕ್ಟ್ರು ನಿಮಗ ಏನಾರ ಸಮಸ್ಯೆ ಆಗೈತಂತ ನೀವು ಹೇಳಿದ ತಕ್ಷಣ ಅವ್ರು ಏನ್ ಮಾಡ್ತಾರ, ಜಾಸ್ತಿ ವರಿ ಮಾಡ್ಕೊಳಕ್ ಹೋಗ್ಬೇಡಿ, ಕ್ಯೂರ್ ಆಗ್ತೀರಾ, ಏನೂ ಆಗಲ್ಲ ಅಂತ ಹೇಳಿ ಕಳಿಸ್ತಾರ. ಅದೇ ರಿಪೋರ್ಟ್ನ ನೀವು ಹೊರಗೆ ಬಂದ ತಕ್ಷಣ ಏನ್ ಇಲ್ಲಿ ನಿಂತ್ಕೊಂಡಿರ್ತಾರಲ್ಲ ಸಣ್ಣ ಪುಟ್ಟ ನರ್ಸ್ಗಳು, ಅವ್ರಿಗೆ ತೋರಿಸಿದಾಗ ಏನ್ ಹೇಳ್ತಾರ ಅವರು? ಮೇಜರ್ ಆಗ್ಬಿಟ್ಟಿದೆ ಸರ್, ಏ ಇದು ಆಗೋದು ಕಷ್ಟ ಸರ್, ಹತ್ತು ದಿನ ಬೇಕೇ ಬೇಕು ಸರ್, ನೀವು ತಲೆ ಕೆಡ್ಸ್ಕೊಬೇಡಿ ಸರ್, ನಾನಿದ್ದೀನಿ ಸರ್, ಇದನ್ನ ಕಡಿಮೆ ಮಾಡೇ ಮಾಡ್ತೀನಿ ಸರ್ ಅಂತ ಹೇಳ್ತಿರ್ತಾರೆ. ಹಾ, ಈಗ ಡಾಕ್ಟರ್ ಹತ್ರ ನಾವು ಮಾತಾಡ್ಕೊಂಡ್ ಬಂದೀವಿ, ಡಾಕ್ಟರ್ ನೋಡಿದ್ರೆ ಹಂಗೆ ಹೇಳ್ತಾರ, ಇವ್ರು ನೋಡಿದ್ರೆ ಹಿಂಗ್ ಹೇಳ್ತಾರ, ಯಾರು ನಂಬೋದು ಯಾರನ್ನ ಬಿಡೋದು ಅಂತ ನಮಗ್ ಹಂಚ್ಬಿಡ್ತೈತಿ. ಅದ್ರಾಗೂ ಅಂತಿರ್ತಾರ. ಅವ್ರಿಗೆ ಸಿಟ್ಟು ಯಾಕೆ ಬರ್ತೈತಪ್ಪ ಅಂದ್ರೆ, ನಾವು ಲೈನಿಗೆ ನಿಂದ್ರಂದಾಗ ಲೈನಿಗೆ ನಿಂದ್ರಂಗಿಲ್ಲ, ಮಾತಾಡ್ಬೇಡ್ರಿ, ನಿಶಬ್ದವಾಗಿರ್ರಿ ಅಂತ ಅಲ್ಲಿ ಬೋರ್ಡ್ ಹಾಕಿರ್ತಾರ, ಅದನ್ನ ಕೇಳಂಗಿಲ್ಲ.
ನಾವು ಹೋಗೋದ ಆಸ್ಪತ್ರೆಗೆ ತೋರಿಸ್ಕೊಳಕ ಯಾಕೆ ಹೋಗಿರ್ತೀವಪ್ಪ ಅಂದ್ರ ಆರಾಮಿರಂಗಿಲ್ಲ ಅಂತ ಹೋಗಿರ್ತೀವಿ. ಆ ಆರಾಮಿಲ್ಲ ಅದಕ್ಕೆ ನಮಗೆ ಭಯ ಇರ್ತೈತಿ. ಭಯ ಇರೋದಕ್ಕೆ ನಾವು ಕಬ ಕಬ ಮಾತಾಡ್ತಿರ್ತೀವಿ. ಕಬ ಕಬ ಮಾತಾಡೋದಕ್ಕೆ ನಮ್ಮ ಜನ ಇರ್ತಾರೆ. ನಮ್ಮ ಜನಕ್ಕೆ ಒಬ್ರಿಗೆ ನಿಮ್ಗೇನಾಗೈತಿ, ನಿಮ್ಮಿಂದ ನಮಗೇನಾಗೈತಿ, ನಮ್ದು ಹಿಂಗಾಗೈತಿ, ನಿಮ್ದು ಹಂಗಾಗೈತಿ ಅಂತ ಮಾತಾಡೋದಕ್ಕೆ ನಾವು ಆಸ್ಪತ್ರೆಗೆ ಹೋಗಿರ್ತೀವಿ. ಅಲ್ಲಿ ನಿಶಬ್ದವಾಗಿರ್ರಿ ಅಂತ ಬೋರ್ಡ್ ಹಾಕಿರ್ತಾರೆ. ಅದನ್ನ ನಮ್ಮ ಮಂದಿ ಕೇಳಂಗಿಲ್ಲ. ಅದು ಸಹಜ ಐತಿ, ವಿಷಯ ಅಂತ ನಿಜ ಐತಿ ಅದು. ಅದಕ್ಕೆ ಅವ್ರಿಗೆ ಸಿಟ್ಟು ಬಂದಿರ್ತೈತಿ. ದಿನ ಸಂಭಾಳಿಸಿ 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 ಸಿಟ್ಟು ಬಂದಿರ್ತೈತಿ. ಅದನ್ನ ಹೆಂಗ್ ತೋರಿಸ್ತಾರ? ನಿಮ್ಮ ಲೈನ್ ಬಂದಿರ್ತೈತಿ ನೋಡ, ಅವಾಗ ತೋರಿಸ್ತಾರ. ಬನ್ನಿ, ಏನಾಗ್ಬೇಕಾಗಿತ್ತು, ಡಾಕ್ಟರ್ ಆಮೇಲೆ ಬರ್ತಾರೆ, ಅಲ್ಲಿ ಕೂತ್ಕೊಳ್ಳಿ, ನಾವು ಕರೆದಾಗೆ ಬನ್ನಿ, ನೀವು ಮಾತಾಡಿದ್ರೆ ನಿಮ್ಮನ್ನ ಆಮೇಲೆ ಕಳಿಸ್ತೀನಿ, ಇಷ್ಟೆಲ್ಲ ಮಾತಾಡಬೇಡಿ, ಈ ಥರ ಎಲ್ಲ ಮಾತಾಡ್ತಿರ್ತಾರೆ ಅವ್ರು ಅಲ್ಲ. ಯವ್ವ, ನಾವು ಆರಾಮಿದ್ದಿದ್ರೆ ಯಾಕೆ ಆಸ್ಪತ್ರೆಗೆ ಬರ್ತಿದ್ವಿ ಅಂತ ಕೇಳ್ಬೇಕು ನೀವು. <laughs> ಒಂದು ಸರಿ ವಿಚಾರ ಮಾಡಿರೇನು? ಆದ ಅವ್ರ ಮನೆಯವ್ರು ಯಾರು ಅವ್ರು ಬಂದಿದ್ರ ಹಿಂಗ ಮಾತಾಡ್ತಿದ್ರ ನಾವು? ಇಲ್ಲ. ಹಂಗ ಆಸ್ಪತ್ರೆಗ ಏನ ನಾವು ದೇವಸ್ಥಾನ ಅಂತೀವಲ್ಲ, ಆಸ್ಪತ್ರೆನ ದೇವ್ರ ಹೆಂಗ ಡಾಕ್ಟರ್ ಆಗಿರ್ತಾರ ನೋಡು, ಅದೇ ತರ ನಾವು ನಿಮಗೂ ಅಷ್ಟ ಮರ್ಯಾದೆ ಕೊಟ್ಟಿರ್ತೀವಿ. ಅಪ್ಪ, ನೀವು ದೇವ್ರಂತ, ನೀವು ದೇವಸ್ಥಾನದಾಗ ಇರಕ್ ಪ್ರಯತ್ನ ಮಾಡ್ರಿ ಅಂತ ನಾವು ಹೇಳುತ್ತೆ ಅಷ್ಟೇ. ಹಾ ಸರ್, ಇಲ್ಲಿ ಕ್ಯಾಮ್ರಾಮನ್ ಇವಾಗ ಇದು ಅವ್ರಿಗೆ ಡೈರೆಕ್ಟ್ ಆಗಿ ನಿಮಗೇನಾದ್ರೂ ಒಂದು ಸ್ವಲ್ಪ ಬದಲಾವಣೆ ಆಗ್ಬೇಕು ಅಂತ ಅನ್ಸಿದ್ರ, ಬದಲಾವಣೆ ಆಗೇ ಆಗಿ ಅಂತ ನಾನು ಹೇಳಲ್ಲ, ಆಗ್ಬೇಕು ಅಂತ ಅನ್ಸಿದ್ರ ಸ್ವಲ್ಪ ಬದಲಾವಣೆ ಆದ್ರೆ ಚೆನ್ನಾಗಿರ್ತೈತಿ. ಹೌದು, ಜನ ಏನೇನೋ ಮಾಡ್ತಿರ್ತಾರೆ, ಸ್ವಲ್ಪ ಗಲಾಟೆ ಗಿಲಾಟೆ ಎಲ್ಲ ಮಾಡ್ತಾರ. ಸ್ವಲ್ಪ ಹೊಟ್ಟೆಗೆ ಹಾಕೊಂಡು ಸ್ವಲ್ಪ ಬದಲಾದ್ರೆ ಚೆನ್ನಾಗಿರ್ತೈತಿ. ಯಾಕಂದ್ರೆ ನಿಮ್ಮನ್ನ ದೇವಸ್ಥಾನ ದೇವರು ಅಲ್ಲಿ ಇಟ್ಟಿರ್ತೀವಿ. ದಯವಿಟ್ಟು ಸ್ವಲ್ಪ ಬದಲಾಗಿ. Thank you.